ನಮಸ್ಕಾರ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ Hassan ಜಿಲ್ಲೆಯಾದ್ಯಂತಹ ಹೃದಯ ಸ್ತಂಭನದಿಂದ, ಹೃದಯಾಘಾತದಿಂದ ತೀರಿ ಹೋಗ್ತಿರತಕ್ಕಂಥವ್ರು ಸಂಖ್ಯೆ ಜಾಸ್ತಿ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಒಂದು ನ್ಯೂಸನ್ನು ನೋಡಿದೆ. ಆ ನ್ಯೂಸ್ನಲ್ಲಿ ಏನಂತಂದರೆ, ಹೃದಯ ತಜ್ಞರಾದಂತಹ ಡಾಕ್ಟರ್ ದೇವಿ ಶೆಟ್ಟಿಯವರು ನೀಡಿರ್ತಕ್ಕಂಥ ಒಂದು ಸಂದೇಶದ ಬಗ್ಗೆ ನಾನಿಲ್ಲಿ ಮಾತಾಡಬೇಕು ಅಂತ ಅನ್ನಿಸ್ತು. ಅವರು ಹೇಳಿರ್ತಕ್ಕಂಥ ಒಂದಷ್ಟು ಅಂಶಗಳನ್ನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಏನಂತಂದರೆ, ಈ 40ರ ಆಸುಪಾಸಿನಲ್ಲಿದ್ದಂತಹ ಕೆಲ ಸೆಲೆಬ್ರಿಟಿಗಳು ಫಿಟ್ ಆಗಿರಲಿಕ್ಕೆ ಅತಿ ಹೆಚ್ಚು ಶ್ರಮವಹಿಸಿ ತೀರಿ ಹೋಗಿರುವಂಥದ್ದು ಎಲ್ಲ ಈ ಥರದ ಬೇರೆ ಬೇರೆ ನ್ಯೂಸ್ಗಳನ್ನ ನೋಡೋದಾದರೆ, ಏನಂದರೆ ಜೀವನದಲ್ಲಿ ಎಲ್ಲದಕ್ಕೂ ಮಿತವೇ ಮಂತ್ರ ಅಂತಕ್ಕಂಥದ್ದು. 0 ಅಥವಾ 100 ಈ ಎರಡರಲ್ಲಿ ಯಾವುದರ ಕಡೆಗಿನ ತೀವ್ರ ತುಡಿತವಿದ್ದರೂ ಅದು ತಪ್ಪು ಅಂತಕ್ಕಂಥದ್ದನ್ನು ದೇವಿ ಶೆಟ್ಟಿಯವರು ಹೇಳ್ತಾ ಹೋಗ್ತಾರೆ. ಒಂದಿಪ್ಪತ್ತು ನಿಮಿಷಗಳ ಕಾಲ ಮಿತವಾದಂತಹ ವ್ಯಾಯಾಮ, ಎಲ್ಲವನ್ನೂ ತಿನ್ನುವಂಥದ್ದು, ಅತಿಪಥ್ಯ ಬೇಕಿಲ್ಲ ಅಂತಕ್ಕಂಥದ್ದು. ಕಿವಿ ಹಣ್ಣು, ಆಲಿವ್ ಎಣ್ಣೆ ಇವೆಲ್ಲ ಅಲ್ಲ. ನಿಮ್ಮ ಪೂರ್ವಜರು ಏನೆಲ್ಲ ತಿನ್ನೋದನ್ನು ರೂಢಿ ಮಾಡಿದ್ದಾರೋ ಅಂತಹ ಸ್ಥಳೀಯ ಆಯಾ ಋತುಮಾನದಲ್ಲಿ ಸಿಗ್ತಕ್ಕಂಥ ನಿಮ್ಮ ಊರಿನಲ್ಲೇ ಲಭ್ಯವಾಗಬಹುದಾದ ಎಲ್ಲವನ್ನು ಮಿತವಾಗಿ ತಿನ್ನಿ ಅಂತ ಹೇಳ್ತಾರೆ. ಪೂರ್ಣ 7 ಗಂಟೆಗಳ ನಿದ್ರೆ ಮಾಡಿ ನಿಮ್ಮ ದೇಹವನ್ನು ಸ್ಟೀರಾಯ್ಡ್ ಅಥವಾ ಸಾಧನೆ ಹೆಚ್ಚಿಸುವ ಔಷಧಗಳನ್ನು ಸೇವಿಸದೆ ಅದನ್ನು ಗೌರವಿಸಿ ಅಂತಕ್ಕಂಥದ್ದು. ನೀವು ಏನೆಲ್ಲ ತಿಂತಾ ಬೆಳೆದಿದ್ದೀರೋ ಅವನ್ನೇ ಮಿತ ಪ್ರಮಾಣದಲ್ಲಿ ತಿನ್ನಿ. ದಿನನಿತ್ಯ 20ರಿಂದ 30 ನಿಮಿಷಗಳ ಕಾಲ ವ್ಯಾಯಾಮ ಮಾಡಿ. ಉತ್ತಮ ನಡಿಗೆ ಇವಿಷ್ಟು ಸಾಕು. ಎಲ್ಲ ರೀತಿಯ ಶಕ್ತಿವರ್ಧಕ ಪೂರಕ ಆಹಾರವನ್ನು ನಿಲ್ಲಿಸ್ಬಿಡಿ. ಕುಡಿಯುವ ಅಭ್ಯಾಸವಿದ್ದರೆ ವಾರಕ್ಕೆ ಕೆಲವು ಪೆಗ್ಗೆಗಳಿಗಷ್ಟೇ ಸೀಮಿತಗೊಳಿಸಿ. ಧೂಮಪಾನ ಬಿಡಲಿಕ್ಕೆ ಸಾಧ್ಯವಿಲ್ಲ ಅಂತಾದರೆ ದಿನಕ್ಕೆ ಒಂದೆರಡಕ್ಕೆ ಸೀಮಿತಗೊಳಿಸಿ. ನನ್ನ ಮಾತಿನ ಸಾರಾಂಶ ನಿಮಗೆ ಅರ್ಥವಾಗಿರಬೇಕು. ಎಲ್ಲವೂ ಇರಲಿ, ಮಿತವಾಗಿರಲಿ. ನಿಮ್ಮ ನಿತ್ಯ ಕರ್ಮದಲ್ಲಿ ಸ್ವಲ್ಪ ಮೌನ, ಧ್ಯಾನವನ್ನು ಸೇರಿಸ್ಕೊಳ್ಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ದೇಹದ ಮಾತಿಗೆ ಕಿವಿಕೊಡಿ, ಅದನ್ನು ಅರ್ಥ ಮಾಡಿಕೊಳ್ಳಿ. 40ಕ್ಕೆ ನಿಮ್ಮ ದೇಹ ಸಾಕಷ್ಟು ಬದಲಾವಣೆಗಳಿಗೆ ಒಳಗಾಗ್ತದೆ. 50ಕ್ಕೆ ಇನ್ನಷ್ಟು ಹೆಚ್ಚು. 60 ಮೀರಿದೊಡನೆ ದೇಹ ಮಂದವಾಗತೊಡಗುತ್ತೆ. 70 ಮೀರಿದೊಡನೆ ಅಂತ್ಯಕ್ಕೆ ಅಣಿಗೊಳ್ಳಲಿಕ್ಕೆ ಆರಂಭಿಸ್ತದೆ. 80 ಮೀರಿತಂದರೆ ಪ್ರತಿ ವರ್ಷವೂ ಒಂದೊಂದು ಬೋನಸ್. ಆದ್ದರಿಂದ 60 ಎಂದರೆ ಹೊಸ 40, 50 ಅಂತಂದರೆ ಹೊಸ 30 ಎನ್ನುವುದನ್ನೆಲ್ಲ ಬಿಟ್ಟುಬಿಡಿ. ಅದು ಹಾಗಲ್ಲ. ನೀವು 40 ಅಥವಾ 50 ಮೀರಿ ಆರೋಗ್ಯವಂತರಾಗಿದ್ದರೆ ಅದಕ್ಕಾಗಿ ಧನ್ಯತೆ ಭಾವ ಹೊಂದಿರಿ. ನಿಮ್ಮ ಹೃದಯದ ವೇಗಕ್ಕೆ ಹೊಂದುವಂತೆ ನಿಮ್ಮ ವೇಗವನ್ನು ವಯೋಮಾನಕ್ಕೆ ಅನುಗುಣವಾಗಿ ತಗ್ಗಿಸಿ ಸಂಯಮ ತೋರಿ.
ನಿವೃತ್ತಿಯನ್ನು ಒಂದು ಸಕಾರಣಕ್ಕಾಗಿ ಸಲಹೆ ಮಾಡಲಾಗ್ತದೆ ಎಂಬುದನ್ನು ಅರಿಯಿರಿ. ನೀವು ಹಿಂದೊಮ್ಮೆ ಸಹಿಸುತ್ತಿದ್ದಂತಹ ಒತ್ತಡಗಳನ್ನು ಇದೀಗ ನಿಮ್ಮ ದೇಹ ಮತ್ತು ಮನಸ್ಸುಗಳು ಸಹಿಸಲಿಕ್ಕೆ ಆಗಲ್ಲ. ಹೊರಗಿನಿಂದ ನೀವು ಚೆನ್ನಾಗಿಯೇ ಕಾಣ್ತಿರಬಹುದು, ಅದಕ್ಕಾಗಿ ನಿಮ್ಮ ವಂಶವಾಹಿನಿಗೆ ಒಂದು ಕೃತಜ್ಞತೆ ಇರಲಿ. ಆದರೆ ಒಳಗೆ ನಿಮ್ಮ ಅಂಗಾಂಶಗಳಿಗೆ ವಯಸ್ಸಾಗ್ತಾ ಇರುತ್ತೆ. ಹಾಗೆ ಕಿಡ್ನಿ ಕಾಯಿಲೆಯಿಂದ ಯುವಕರು ಯಾವ ಪ್ರಮಾಣದಲ್ಲಿ ಬಳಲ್ತಾ ಇದ್ದಾರೆ ಅಂತಕ್ಕಂಥದ್ದು ತುಂಬ ಆತಂಕಕಾರಿ. ನಾವು ನಿಮಗೆ ಸಹಾಯ ಮಾಡುವಂತಹ ಕೆಲವು ವಿಷಯಗಳನ್ನು ನಿಮಗೆ ಇಲ್ಲಿ ಹೇಳ್ತೇನೆ. ಪ್ರಮುಖವಾಗಿ ಕಿಡ್ನಿ ಅತ್ಯುತ್ತಮವಾದದನ್ನು ನಿರ್ಧರಿಸುತ್ತೆ. ಇಲ್ಲಿ ಕಿಡ್ನಿ ಕಾಯಿಲೆಗೆ ಕೆಲವು ಕಾರಣಗಳನ್ನು ನಿಮಗೆ ತಿಳಿಸ್ತೀನಿ. ಶೌಚಾಲಯಕ್ಕೆ ಹೋಗಲಿಕ್ಕೆ ವಿಳಂಬ ಮಾಡ್ತಕ್ಕಂಥದ್ದು, ನಿಮ್ಮ ಮೂತ್ರವನ್ನು ನಿಮ್ಮ ಮೂತ್ರಕೋಶದಲ್ಲಿ ಹೆಚ್ಚು ಹೊತ್ತು ಇಡುವುದು ಕೆಟ್ಟ ಸಂಗತಿ. ಪೂರ್ಣ ಬ್ಲಾಡರ್ ಹಾನಿಗೆ ಕಾರಣವಾಗ್ತದೆ. ಮೂತ್ರಕೋಶದಲ್ಲಿ ಉಳಿಯುವ ಮೂತ್ರವು ಬ್ಯಾಕ್ಟೀರಿಯಾವನ್ನು ತ್ವರಿತವಾಗಿ ಗುಣಿಸ್ತದೆ, ಅಂದರೆ ಹೆಚ್ಚು ಮಾಡ್ತಾ ಹೋಗ್ತದೆ. ಮೂತ್ರವು ಮೂತ್ರನಾಳ ಮತ್ತು ಮೂತ್ರಪಿಂಡಗಳಿಗೆ ಹಿಂತಿರುಗಿಸಿದ ನಂತರ ವಿಷಕಾರಿ ವಸ್ತುಗಳು ಮೂತ್ರಪಿಂಡದ ಸೋಂಕು, ನಂತರ ಮೂತ್ರದ ಸೋಂಕು ಮತ್ತು ನಂತರ ನೆಫ್ರೈಟಿಸ್ ಮತ್ತು ಯುರೋಮಿಯಾಗಳಿಗೆ ಕಾರಣವಾಗಬಹುದು. ಪ್ರಕೃತಿ ಕರೆ ಮಾಡಿದಾಗ ಸಾಧ್ಯವಾದಷ್ಟು ಬೇಗ ಅದನ್ನು ಮಾಡಿ. ಹೆಚ್ಚು ಉಪ್ಪು ತಿನ್ನುವಂಥದ್ದು, ನೀವು ಪ್ರತಿದಿನ 5.8 ಗ್ರಾಮ್ಗಿಂತ ಹೆಚ್ಚಾಗಿ ಉಪ್ಪನ್ನು ಸೇವಿಸಬಾರ್ದು ಅಂತ ಹೇಳುತ್ತೆ. ಹಾಗೆ ಹೆಚ್ಚು ಮಾಂಸ ತಿನ್ನುವಂಥದ್ದು, ನಿಮ್ಮ ಆಹಾರದಲ್ಲಿ ಹೆಚ್ಚು ಪ್ರೋಟೀನ್ ನಿಮ್ಮ ಮೂತ್ರಪಿಂಡಗಳಿಗೆ ಹಾನಿಕಾರಕ. ಪ್ರೋಟೀನ್ ಜೀರ್ಣಕ್ರಿಯೆಯು ಅಮೋನಿಯಾವನ್ನು ಉತ್ಪಾದಿಸ್ತದೆ. ಇದು ನಿಮ್ಮ ಮೂತ್ರಪಿಂಡಗಳಿಗೆ ಬಹಳ ಹಾನಿಕಾರಕ. ಹೆಚ್ಚು ಮಾಂಸವು ಹೆಚ್ಚು ಮೂತ್ರಪಿಂಡದ ಹಾನಿಗೆ ಸಮಾನವಾಗಿರ್ತದೆ. ಹೆಚ್ಚು ಕೆಫೆನನ್ನು ಕುಡಿಯುವಂಥದ್ದು, ಕೆಫೀನ್ ಅನೇಕ ಸೋಡಾಗಳು ಮತ್ತು ಕಪ್ಪು ಪಾನೀಯಗಳು, ಅಂದರೆ ತಂಪು ಪಾನೀಯಗಳ ಒಂದು ಅಂಶ. ಇದು ನಿಮ್ಮ ರಕ್ತದ ಒತ್ತಡವನ್ನು ಹೆಚ್ಚಿಸ್ತದೆ ಮತ್ತು ನಿಮ್ಮ ಮೂತ್ರಪಿಂಡಗಳು ಬಳಲೋದಕ್ಕೆ ಎಡೆಯಾಗ್ತದೆ. ಆದ್ದರಿಂದ ಪ್ರತಿದಿನ ಕುಡಿಯೋದು ಕೋಕ್ ಪ್ರಮಾಣವನ್ನು ಕಡಿಮೆಗೊಳಿಸುವುದು ಉತ್ತಮ. ನೀರು ಕುಡಿಯೋದೇ ಇಲ್ಲ. ನಮ್ಮ ಮೂತ್ರಪಿಂಡಗಳು ಅವುಗಳ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಲಿಕ್ಕೆ ಸರಿಯಾಗಿ ಹೈಡ್ರೀಕರಿಸಬೇಕು. ನಾವು ಸಾಕಷ್ಟು ಕುಡಿಯದಿದ್ದರೆ, ನೀರನ್ನು ಕುಡಿಯದಿದ್ದರೆ ಮೂತ್ರಪಿಂಡಗಳ ಮೂಲಕ ಹರಿಯುವಷ್ಟು ದ್ರವವಿಲ್ಲದ ಕಾರಣ ವಿಷವು ರಕ್ತದಲ್ಲಿ ಸಂಗ್ರಹಗೊಳ್ಳಲಿಕ್ಕೆ ಪ್ರಾರಂಭಿಸ್ತದೆ. ಪ್ರತಿದಿನ 10 ಗ್ಲಾಸ್ಗಿಂತ ಹೆಚ್ಚು ನೀರು ಕುಡೀರಿ. ನೀವು ಕುಡಿತಾ ಇರ್ತಿದ್ದೀರಾ ಅಂತ ಪರೀಕ್ಷಿಸಲಿಕ್ಕೆ ಸುಲಭವಾದ ಮಾರ್ಗವಿದೆ. ಸಾಕಷ್ಟು ನೀರು ನಿಮ್ಮ ಮೂತ್ರದ ಬಣ್ಣವನ್ನು ತಿಳಿಸ್ತದೆ. ಅದನ್ನು ನೋಡಿ ಹಗುರವಾದ ಬಣ್ಣವಾದರೆ ಉತ್ತಮ. ಹಾಗೆ ತಡವಾಗಿ ಚಿಕಿತ್ಸೆ ಪಡಿತಕ್ಕಂಥದ್ದು, ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡಿ. ನಿಮ್ಮ ಆರೋಗ್ಯವನ್ನು ನಿಯಮಿತವಾಗಿ ಪರೀಕ್ಷೆ ಮಾಡಿಕೊಳ್ಳಿ. ಹಾಗೆ ನಾನು ಹೇಳ್ತಕ್ಕಂಥ ಈ ಮಾತ್ರೆಗಳನ್ನು ತಗೊಳ್ಳೋದನ್ನು ನಿಲ್ಲಿಸ್ಬಿಡಿ. ಒಂದು ಡಿ ಕೋಲ್ಡ್, ವಿಕ್ಸಾಕ್ಷನ್ 500, ಆಕ್ವಿಫೈಡ್, ಕೋಲ್ಡರಿನ್, ಕಾಸೂಮ್, ನೈಸ್, ನಿಮುಲಿಡ್, ಸೆಟ್ರಿಜಿಟ್ ಡಿ. ಅವುಗಳು ಫಿನೈಲ್ ಪ್ರೊಪನಾಲ್ ಅಮೈಡ್ PPA ಅನ್ನು ಒಳಗೊಂಡಿರ್ತವೆ. ಇವು ಪಾರ್ಶ್ವವಾಯುಗೆ ಕಾರಣವಾಗಿದ್ದು USAಯಲ್ಲಿ ಅಂದರೆ ಅಮೇರಿಕಾದಲ್ಲಿ ಇವು ನಿಷೇಧಕ್ಕೆ ಒಳಪಟ್ಟಿದ್ದಾವೆ.
ಸೊ ಇದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಲಿಕ್ಕೆ ನಾನಿವತ್ತು ಇಚ್ಛೆಪಟ್ಟಿದ್ದು. ಧನ್ಯವಾದಗಳು.